ಹುಮನಾಬಾದ ತಾಲೂಕಿನ ಡಿಸಿಸಿ ಬ್ಯಾಂಕ್ನ ನಿರ್ದೇಶಕರ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಉಮೇಶ್ ಕುಲಕರ್ಣಿ ತಾಳ್ಮಡ್ಗಿಯವರು ಭರ್ಜರಿಯಾಗಿ ಗೆಲುವು ಸಾಧಿಸಿದ ಹಿನ್ನೆಲೆ ಅವರ ಬೆಂಬಲಿಗರು, ಹಿತೈಷಿಗಳ ವತಿಯಿಂದ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ವತಿಯಿಂದ ಬೀದರ್ನ ಡಿಸಿಸಿ ಬ್ಯಾಂಕ್ ಹೊರಗಡೆ ಪಟಾಕಿ ಸಿಡಿಸಿ, ಬ್ಯಾಂಡ್ ಬಾರಿಸುವ ಮೂಲಕ ಉಮೇಶ್ ಕುಲಕರ್ಣಿ ಅವರಿಗೆ ಶಾಲು ಹೊದಿಸಿ, ಬೃಹತ್ ಹೂವಿನ ಮಾಲಾರ್ಪಣೆ ಮಾಡಿ ಸತ್ಕರಿಸಿ ಶುಭ ಕೋರಿದರು. ಈ ವೇಳೆ ಎಂಎಲ್ಸಿ ಭೀಮರಾವ್ ಪಾಟೀಲ್ ಅವರು ಹಾಗೂ ಡಿಸಿಸಿ ಬ್ಯಾಂಕ್ನ ಉಪಾಧ್ಯಕ್ಷರಾದ ಅಭಿಷೇಕ್ ಪಾಟೀಲ್ ಅವರು ಕೂಡ ವಿಜಯೋತ್ಸವದಲ್ಲಿ ಭಾಗಿಯಾಗಿ ಉಮೇಶ್ ಕುಲಕರ್ಣಿ ಅವರಿಗೆ ಶುಭ ಕೋರಿದರು. ಬಳಿಕ ಮಾತನಾಡಿದ ಭೀಮರಾವ್ ಪಾಟೀಲ್ ಹಾಗೂ ಅಭಿಷೇಕ್ ಪಾಟೀಲ್ ಅವರು, 33 ಪಿಕೆಪಿಎಸ್ ಅಧ್ಯಕ್ಷರ ಮತಗಳ ಪೈಕಿ 27 ಪಿಕೆಪಿಎಸ್ ಅಧ್ಯಕ್ಷರ ಮತಗಳನ್ನು ಪಡೆದು ಉಮೇಶ್ ಕುಲಕರ್ಣಿ ಅವರು ಇವತ್ತು ಗೆಲುವು ಸಾಧಿಸಿದ್ದಾರೆ. ಇದು ಭರ್ಜರಿ ಗೆಲುವಾಗಿದೆ. ಮೊನ್ನೆ ಅಷ್ಟೇ ತಾಳಮಡಿಗೆಯಲ್ಲಿ ನಡೆದ ಒಂದು ಕಾರ್ಯಕ್ರಮದಲ್ಲಿ ಹುಮನಾಬಾದ ಶಾಸಕ ಸಿದ್ದು ಪಾಟೀಲ್ ಹಾಗೂ ಬಿಜೆಪಿಯ ಜಿಲ್ಲಾಧ್ಯಕ್ಷರಾದ ಸೋಮನಾಥ್ ಪಾಟೀಲ್ ಅವರು ಹುಮನಾಬಾದ್ ಹಾಗೂ ಬೀದರ್ ಜಿಲ್ಲೆಯನ್ನ ಕಾಂಗ್ರೆಸ್ ಮುಕ್ತ ಮಾಡ್ತೀವಿ ಅಂತ ಬಹಿರಂಗವಾಗಿಯೇ ಭಾಷಣದಲ್ಲಿ ಹೇಳಿದ್ರು. ಆದರೆ ಇವತ್ತು ನಡೆದ ನಿರ್ದೇಶಕರ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಗೆಲುವು ಸಾಧಿಸಿದ್ದಾರೆ. ಇದರ ಮೇಲೆ ಅವರುಗಳೇ ಅರ್ಥ ಮಾಡಿಕೊಳ್ಳಬೇಕು, ಜನರ ಒಲವು ಕಾಂಗ್ರೆಸ್ ಕಡೆ ಇದೆ ಎಂಬುದಾಗಿ ತಿಳಿಸಿದರು. ಮುಂದೆ ಇವರ ನೇತೃತ್ವದಲ್ಲಿ, ಅಂದರೆ ಉಮೇಶ್ ಕುಲಕರ್ಣಿ ಅವರ ನೇತೃತ್ವದಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸಗಳು ಆಗಲಿವೆ. ರೈತರಿಗೆ ಸಕಾಲಕ್ಕೆ ಲೋನ್ ವ್ಯವಸ್ಥೆ ಆಗಿರ್ಬೋದು, ಟ್ರ್ಯಾಕ್ಟರ್ ವ್ಯವಸ್ಥೆ ಆಗಿರ್ಬೋದು, ಪಿಕೆಪಿಎಸ್ನವರಿಗೆ ಸರ್ಕಾರದ ಸೌಲಭ್ಯ, ರೈತರ ಕುಂದು ಕೊರತೆ ಕೇಳುವುದು, ಪರಿಹರಿಸುವುದು, ಸ್ಪಂದಿಸುವ ಕೆಲಸ ಆಗಲಿದೆ ಎಂದು ಈ ಮೂಲಕ ವಿಶ್ವಾಸ ವ್ಯಕ್ತಪಡಿಸಿದರು. ಜೊತೆಗೆ ಉಮೇಶ್ ಕುಲಕರ್ಣಿ ಅವರಿಗೆ ಬೆಂಬಲಿಸಿ ಮತ ನೀಡಿದ 27 ಪಿಕೆಪಿಎಸ್ನ ಅಧ್ಯಕ್ಷರಿಗೂ ಕೂಡ ಬಸವರಾಜ ಪಾಟೀಲ್ ಪರಿವಾರ ಹಾಗೂ ಕಾಂಗ್ರೆಸ್ ಪಕ್ಷದ ವತಿಯಿಂದ ಕೃತಜ್ಞತೆ ಸಲ್ಲಿಸುವುದಾಗಿ ಭೀಮರಾವ್ ಪಾಟೀಲ್ ಹಾಗೂ ಅಭಿಷೇಕ್ ಪಾಟೀಲ್ ಅವರು ಮಾತನಾಡಿ ತಿಳಿಸಿದರು. ಇದೇ ವೇಳೆ ಗೆಲುವು ಸಾಧಿಸಿದ ಅಭ್ಯರ್ಥಿ ಉಮೇಶ್ ಕುಲಕರ್ಣಿ ಅವರು ಮಾತನಾಡಿ, ಇದು ನನ್ನ ಗೆಲುವಲ್ಲ, ನನ್ನ ಗೆಲುವಿಗೆ ಬಸವರಾಜ ಪಾಟೀಲ್ ಕುಟುಂಬದವರೇ ಕಾರಣೀಕರ್ತರಾಗಿದ್ದಾರೆ ಎಂದು ತಿಳಿಸಿದರು. ನನ್ನ ಮೇಲೆ ಇವತ್ತು ವಿಶ್ವಾಸ ಬಿಟ್ಟು ಎಲ್ಲ ಪಿಕೆಪಿಎಸ್ನ ಅಧ್ಯಕ್ಷರು ಗೆಲ್ಲಿಸಿದ್ದು, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರ, ಉಪಾಧ್ಯಕ್ಷರ ಮಾರ್ಗದರ್ಶನದಲ್ಲಿ ರೈತರ ಹಿತ ಕಾಪಾಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತೇನೆ ಎಂದು ಮಾತನಾಡಿ ತಿಳಿಸಿದರು. ಇದೇ ವೇಳೆ ಬ್ರಾಹ್ಮಣ ಸಮುದಾಯ ವತಿಯಿಂದ ಸನ್ಮಾನಿಸಿದ ಬಳಿಕ ಅಧ್ಯಕ್ಷರಾದ ಮನೋಹರ್ ದಂಡೆ ಅವರು ಮಾತನಾಡಿ, ಇದು ಐತಿಹಾಸಿಕ ಗೆಲುವಾಗಿದೆ. ನಾರಾಯಣರಾವ್ ಮನ್ನಳ್ಳಿಯವರ ಬಳಿಕ ಬ್ರಾಹ್ಮಣ ಸಮುದಾಯದಿಂದ ಉಮೇಶ್ ಕುಲಕರ್ಣಿ ಅವರು ನಿರ್ದೇಶಕರಾಗಿ ಭರ್ಜರಿ ಜಯಭೇರಿ ಸಾಧಿಸಿದ್ದು ನಮ್ಮ ಬ್ರಾಹ್ಮಣ ಸಮುದಾಯಕ್ಕೆ ಹೆಮ್ಮೆ ಸಂಗತಿಯಾಗಿದೆ ಎಂದರು. ಇವರ ಗೆಲುವಿಗೆ ಕಾರಣೀಕರ್ತರಾಗಿರುವ ರಾಜಶೇಖರ್ ಪಾಟೀಲ್, ಭೀಮರಾವ್ ಪಾಟೀಲ್, ಚಂದ್ರಶೇಖರ್ ಪಾಟೀಲ್, ಅಭಿಷೇಕ್ ಪಾಟೀಲ್ ಅವರಿಗೆ ಬ್ರಾಹ್ಮಣ ಸಮುದಾಯ ವತಿಯಿಂದ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀಕಾಂತ್ ಕುಲಕರ್ಣಿ ತಾಳಮಡಗಿ, ಶ್ರೀಮಂತ್ ಪಾಟೀಲ್, ಬಾಬುರಾವ್ ಪಾಟೀಲ್, ಸಿದ್ದು ಪಾಟೀಲ್ ಬೆಳಕೇರ, ಡಾಕ್ಟರ್ ಹೈದರ್ ಖಾನ್ ಪಾಟೀಲ್, ಪಪ್ಪು ಪಾಟೀಲ್, ಪ್ರಕಾಶ್ ಮಣಕೇರಿ, ಸಂತೋಷ್ ದೇಶಪಾಂಡೆ, ಶಿವಕುಮಾರ್ ಪಾಚೋಳಗಿ, ಬಾಬುರಾವ್ ಕುಲಕರ್ಣಿ, ಸುಧೀಂದ್ರ ಕುಲಕರ್ಣಿ, ರಮೇಶ್ ಕುಲಕರ್ಣಿ, ಸ್ವರಾಜ್ ಕುಲಕರ್ಣಿ, ಸೌರಭ ಕುಲಕರ್ಣಿ, ರಮೇಶ್ ಪಾಟೀಲ್ ಹಜ್ಜರ್ಗಿ, ರಘುವೀರ್ ಪಾಟೀಲ್, ಉಮೇಶ್ ಜೋಶಿ, ಸತೀಶ್ ಕುಲಕರ್ಣಿ ಅವರು ಸೇರಿದಂತೆ ಇನ್ನಿತರರು ಇದ್ದರು.
ಏನು ಹುಮನಾಬಾದ್ ತಾಲೂಕಿನ ಮತ್ತು ಸೌತಿನ ಏನು ಅಭ್ಯರ್ಥಿಯಾಗಿ ನಮ್ಮ ಮಿತ್ರರಾದಂಥ ಉಮೇಶ್ ಕುಲಕರ್ಣಿ ಅವರಿಗೆ ಕಾಂಗ್ರೆಸ್ ಪಕ್ಷದಿಂದ ಏನು PKPS ಏನು ಅದು ಇದು ಡೆಲಿಗೇಟ್ ತೊಗೊಂಡಿದ್ದವ್ರು ವೋಟ್ ಹಾಕಬೇಕಾಗಿತ್ತು. ಅದೇನಪ್ಪ ಅಂದ್ರೆ ಬೀದರ್ DCC ಬ್ಯಾಂಕಿನ ಒಂದು ಡೈರೆಕ್ಟರ್ ಇತ್ತು. ಆ ಡೈರೆಕ್ಟರ್ ಕಡೆಯಿಂದ ನಮ್ಮ ಮಾಜಿ ಶಾಸಕರು, ಮಾಜಿ ಮಂತ್ರಿಗಳಾದಂಥ ರಾಜಶೇಖರ್ ಪಾಟೀಲ್ ಅವರು ಹಾಗೂ ನಮ್ಮ ಕಾಕ ಆದಂಥ ವೀರಣ್ಣ ಪಾಟೀಲ್ ಅವರು ಹಾಗೂ MLC Chandrashekhar Patil, ನಾನು, ಅಭಿಷೇಕ್ ಪಾಟೀಲ್ ಅವರು, ಬಬ್ಲು ಪಾಟೀಲ್ ಅವರು ಮತ್ತು ಇದಂತ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು. ಇದು ಜಯ ಇದೆ. ಈಗಾಗಲೇ ತಾಲ್ಮಡಿಗಿದವ್ರದ್ದು ಒಂದು ಇಚ್ಛೆ ಇತ್ತು, ಏನಪ್ಪಾ ಅಂದ್ರೆ ನಮ್ಮ ಊರು ದೊಡ್ಡದಿದೆ, ನಮ್ಗೆ ಯಾವಾಗಲೂ ಒಂದು ಏನು ಸೀಟ್ ಸಿಗ್ಲಿಲ್ಲ ಅಂತ ಹೇಳಿ ಅದ್ರ ಕಡೆಯಿಂದ ನಾವು ಎಲ್ಲ ನಮ್ದು ಏನು ಡೆಲಿಗೇಟ್ಸ್ ತೊಗೊಂಡಿದ್ರು ಅವರೆಲ್ಲ ಓಪನ್ ಇದ್ರೆ ಹೇಳಿದ್ರು, ಸರ್ ನೀವು ಯಾವ್ದು ರಾಜಶೇಖರ್ ಪಾಟೀಲ್ ಅವ್ರು ಯಾವ ಕ್ಯಾಂಡಿಡೇಟ್ ಹೇಳ್ತಾರ ಕ್ಯಾಂಡಿಡೇಟ್ ನೀವು ಕೊಟ್ರಿ ಅಂದ್ರೆ ನಾವು ಹೊಸ ಜನ ವೋಟ್ ಹಾಕ್ತೀನಿ ಅಂತ ಹೇಳಿದ್ರು. ಅದ್ರ ಪ್ರಕಾರ ನಮ್ಗೆ ಏನಿತ್ತು 27 ಜನ ಹಾಕ್ತಾ ಅಂತ ಹೇಳಿ ನಮ್ ಮುಂಚೆನೆ ಗೊತ್ತಿತ್ತು. ಅದರಲ್ಲಿ 27 ಜನ ಪೂರಾ ವೋಟ್ ಹಾಕಿದ್ರೆ ನಾವು ಅವ್ರಿಗೆ ಎಲ್ಲರಿಗೆ ಧನ್ಯವಾದ ಹೇಳ್ತೀನಿ. ಇದು ಉಮೇಶ್ ಕುಲಕರ್ಣಿ ಅವ್ರ ಜಯ ಇಲ್ಲ, ಇದು ಏನು ಸದಸ್ಯರು ಏನು 27 ಮಂದಿ ಮತ್ತು ಇಡೀ ನಮ್ಮ ಕಾಂಗ್ರೆಸ್ ಪಕ್ಷ ಹುಮನಾಬಾದ್ ತಾಲೂಕ ಎಲ್ಲರದ್ದು ಜಯ ಇದೆ. ಇದು ಇದ್ರ ಕಡೆಯಿಂದ ನಿಮ್ಮೆಲ್ಲ ಡೆಲಿಗೇಟ್ಸ್ ತಗೊಂಡಂತ ಎಲ್ಲ ಅವ್ರಿಗೆಲ್ಲರಿಗೆ ನಾ ಕಾಂಗ್ರೆಸ್ ಪಕ್ಷ ನಿಂದು ಹಾಗೂ ನಮ್ಮ ಬಸವರಾಜ್ ಪಾಟೀಲ್ ಪರಿವಾರನಿಂದ ಅವ್ರಿಗೆ ನಾ ಧನ್ಯವಾದ ಹೇಳ್ತೀನಿ. ಅದೇ ರೀತಿ ಮೊನ್ನೆ ತಾಳ್ಮಡ್ಗಿದಲ್ಲಿ BJPದವ್ರದ್ದು ಒಂದು ಫಂಕ್ಷನ್ ಇತ್ತು. ಶಾಸಕರು ಹಾಗೂ ಸೋಮನಾಥ್ ಪಾಟೀಲ್ ಜಿಲ್ಲಾ ಅಧ್ಯಕ್ಷರು ಹೇಳ್ತಾ ಇದ್ರು, ನಾವು ಕಾಂಗ್ರೆಸ್ ಮುಕ್ತ ಮಾಡ್ತೇವೆ ಅಂತ ಹೇಳ್ತಾ ಇದ್ರು. ಇದು ಈಗ ನಾ ಅವ್ರಿಗೆ ಕೇಳ್ಬೇಕಂತ ಇಷ್ಟ ಇದ್ದೀನಿ. ಈಗೇನ್ ಕಾಂಗ್ರೆಸ್ ಮುಕ್ತ ಆಯ್ತಾ, ಏನ್ ಬಿಜೆಪಿ ಮುಕ್ತ ಆಯ್ತಾ? ನೋಡಿ, ಅವ್ರು ಎಲ್ಲಿಂದ ಯಾವ ಕ್ಷೇತ್ರನಿಂದ ಎಲ್ಲಿಂದ ಅವರು ಏನು ಓಪನ್ ಸ್ಪೀಚ್ ದಲ್ಲಿ ಹೇಳಿದ್ರು, ನಾವು ಹುಮನಾಬಾದ್ ತಾಲೂಕದ ಕಾಂಗ್ರೆಸ್ ಮುಕ್ತ ಮಾಡ್ತಾ ಅಂತೇಳಿ. ಅದೇ ತಾಳ್ಮಡ್ಗಿದ್ದು ಅದೇ ಅಭ್ಯರ್ಥಿಯಾಗಿ ಗೊತ್ತು DCC ಬ್ಯಾಂಕಿಂದ ಡೈರೆಕ್ಟರ್ ಮಾಡಿದ್ದೆವು ನಾವು. ಸೋಮನಾಥ್ ಪಾಟೀಲ್ ಅವ್ರಿಗೆ ಆಗಿರ್ಬೋದು ಅಥವಾ ಸಿದ್ದು ಪಾಟೀಲ್ ಶಾಸಕರಿಗೆ ನಾ ಕೇಳಕ್ ಇಚ್ಛ ಪಡ್ತೀನಿ, ಈಗ ಏನಾಗಿದೆ, ಏನ್ ಬಿಜೆಪಿ ಮುಕ್ತ ಆಯ್ತಾ, ಏನ್ ಕಾಂಗ್ರೆಸ್ ಮುಕ್ತ ಆಯ್ತಾ? ಅದು ಅವರೇ.
ರಾಜಶೇಖರ್ ಪಾಟೀಲ್ ಅವರಿಗೆ,
ಇದು ಅವರು ಜ್ಞಾಪಿಸ್ಕೋಬೇಕು. ಮತ್ತೆ ಈಗಿನ ಹಿಡಿದು ಇಲ್ಲ, ಇದು ಮುಂಚೆನೂ ಒಂದು ಮುನ್ಸಿಪಲ್ ಬೈ ಎಲೆಕ್ಷನ್ ಬಂತು, ಅದರಲ್ಲೂ ಕಾಂಗ್ರೆಸ್ ಪಾರ್ಟಿ ಗೆದ್ದಿದೆ. ಈಗಿನ ಹಿಡಿದು ಚಾಲು ಆಗ್ಯದ, ಏನ್ ಬಿಜೆಪಿ ಮಾಡ್ತಾರ ಏನ್ ಈಗ ಕಾಂಗ್ರೆಸ್ ಮಾಡ್ತಾರ ಅಂತೇಳಿ ನೀವೇ ಹೇಳ್ಬೇಕು. ಈಗ ಇದಕ್ಕೆ ಈಗ
ಕಾಂಗ್ರೆಸ್ ಹಿಡಿತದ ಸರ್.
ಹಿಡಿತ ಮತ್ತೆ ಹಿಡಿತಾ ಇದ್ದೀನಿ ಮ್ಯಾಕೆ ಮೇಡಮ್. ನೋಡಿ, 27 ಬಿದ್ದಿದೆ ಬಿಜೆಪಿಗೆ. ಬಿಜೆಪಿಗೆ ಎಷ್ಟು ಬಿದ್ದಿದೆ? 6. ಅಂದ್ರೆ ಎಷ್ಟು ಅಂತರ ಇದೆ ನೀವೇ ವಿಚಾರ ಮಾಡಿ, ಎಷ್ಟು ಅಂತರ ಇದೆ? ಎಲ್ಲರ 2-3 ಅಂತರ ಇದೆ.
27 ಅಂದ್ರೆ ನಾವು 21 ಇದರಿಂದ ಗೆದ್ದಿದಪ್ಲೆ ಆಗ್ತು. 21 ಮತ ನಿಂದು 34 ಮತ ನಿಂದು ಇದು ಮಾಡಿದಾರ ಅಂದ್ರೆ ಎಷ್ಟು ಡಿಫ್ರೆಂಟ್ ಇದೆ ನೀವೇ ವಿಚಾರ ಮಾಡ್ರಿ. ಮತ್ತ ಇದ್ರೊಳಗೆ ಯಾವಾದು ಏನ್ ನಮ್ದು ಡೆಲಿಗೇಟ್ಸ್ ತೊಗೊಂಡ್ರ ಎಲ್ಲೂ ಏನು ಇಲ್ದೆ ನಮ್ಮ ಮ್ಯಾಗ ಏನ್ ವಿಶ್ವಾಸ ಮಾಡ್ರ ಉಮೇಶ್ ಕುಲಕರ್ಣಿ ಮ್ಯಾಗ. ಈಗ ಉಮೇಶ್ ಕುಲಕರ್ಣಿ ಮ್ಯಾಗ ಸಾಕಷ್ಟು ಜವಾಬ್ದಾರಿ ಇದೆ. ಯಾಕಂದ್ರೆ ಗೆದ್ದ ತಕ್ಷಣ ಇಲ್ಲ ರೈತರಿಗೆ ಸಾಲ ಮಾಡಿಸೋದಾಗ್ಲಿ, ರೈತರ ಜೊತೆ ಇದ್ದು ಡಿಸಿಸಿ ಬ್ಯಾಂಕಿನ ಫೈಟ್ ಮಾಡೋದಾಗ್ಲಿ, ಯಾವುದೇ ಕಾರಣಕ್ಕ ರೈತರ ಕಡೆಯಿಂದ ಅವ್ರು ಏನ್ ನಿಮ್ಗೆ ಎಲ್ಲರೂ ಇಡೀ ಬೀದರ್ ಜಿಲ್ಲೆದಾಗ ನೀವೊಂದು ಗೆದ್ದು ಬಂದಿರಿ, ಇದು ಹೊಸ ಇತಿಹಾಸ ಮಾಡಿದ್ರಿ ಉಮೇಶ್ ಕುಲಕರ್ಣಿ ಅವರು. ಮತ್ತೆ ಇಡೀ ತಾಳ್ಮಡ್ಗಿ ಊರ್ದವ್ರು ಎಲ್ಲರದು ಜವಾಬ್ದಾರಿ ಇದೆ. ಎಲ್ಲರಿಗೂ ತಗೊಂಡು ರೈತರ ಜೊತೆ ಹೋಗಿ ಏನ್ ಕುಂಟು ಕೊರತೆ ಇದೆ ರೈತರ ಜೊತೆ ನಿಮ್ PKPS ಎಲ್ಲ PKPS ದವ್ರಿಗೆ ಸಾಲ ಇಸ್ಕೊಡೋದಾಗಿರ್ಬೋದು, ಅಥವಾ ಟ್ರ್ಯಾಕ್ಟರ್ ಇಸ್ಕೊಡೋದಿರ್ಬೋದು, ಅಥವಾ KCC loan ಆಗಿರ್ಬೋದು. ಯಾಕಂದ್ರೆ ನಿಮ್ ಜೊತೆ ನಮ್ಮ ಅಭಿಷೇಕ್ ಪಾಟೀಲ್ ಅವರು ಡಿಸಿಸಿ ಬ್ಯಾಂಕಿನ ಉಪಾಧ್ಯಕ್ಷರಿದ್ದಾರೆ. ಅವ್ರನ್ನು ನಿಮ್ ಜೊತೆ ಇದ್ದು ನಿಮ್ ಹೆಗಲಿಗೆ ಹೆಗಲು ಕೊಟ್ಟು ಎಲ್ಲ ರೈತರಿಗೆ ಇಡೀ ಬೀದರ್ ಜಿಲ್ಲೆದಾಗ ಮತ್ತ ಏನೇನ್ ಸವಲತ್ತು ಬೇಕು ಅದು ಸವಲತ್ತು ಮಾಡ್ಕೊಡಪ್ಪ ನಾವು ಅಭಿಷೇಕ್ ಪಾಟೀಲ್ ಹೇಳಿದ್ದೆವು. ಮತ್ತ ಇಡೀ ಈಗಾಗಲೇ ಎಲ್ಲರೂ ನಮ್ದೇನು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷ ಆಗಿರ್ಬೋದು, ಎಲ್ಲರೂ ಕಲ್ತಿ ಬ್ಯಾಂಕ್ ನಡೆಸೋದಿದೆ. ಎಲ್ಲ ರೈತರ ಬ್ಯಾಂಕ್ ಇದೆ ಇದು. ಇದು ಯಾರ್ದು ಇದು ಇಲ್ಲ. ಅದ್ರ ಕಡೆದ್ದು ನಾ ಎಲ್ಲರಿಗೆ ಮತ್ತೊಮ್ಮೆ ನಾ ಧನ್ಯವಾದ ಹೇಳ್ತೀನಿ. ಎಲ್ಲ ನಮ್ದೇನು ಸದಸ್ಯರಿದ್ದಾರ ಅವರಿಗೆ, ಉಮೇಶ್ ಕುಲಕರ್ಣಿ ಅವರಿಗೆ ನೀವು ಗೆಲ್ಲಿಸಿ ತಂದಿದ್ದ ಕಡೆಯಿಂದಾಗಿ ನಾ ಧನ್ಯವಾದ ಹೇಳಿ ನಂದು ಏನಿಲ್ಲ.
ಇವತ್ತಿನ ದಿವಸ ನಾವೆಲ್ಲ ಇಲ್ಲಿ ಒಗ್ಗಟ್ಟಾಗಿ ಹುಮ್ನಾಬಾದಿನ ಮಹಾಜನತೆಯವರು ಎಲ್ಲರಿಗೂ ನಾನು ಧನ್ಯವಾದ ಮತ್ತೆ ಅಭಿನಂದನೆ ಕೋರಕ್ ಬಯಸ್ತೀನಿ. ಯಾಕಂದ್ರೆ ತಮ್ಮೆಲ್ಲರಿಗೂ ಗೊತ್ತು, ಈಗಾಗಲೇ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಏನ್ ಕಣಕ್ಕೆ ಇಳಿದಿದ್ರು ಉಮೇಶ್ ಕುಲಕರ್ಣಿ ಅವರು ಭಾರಿ ಮತದಿಂದ ಒನ್ ಸೈಡೆಡ್ ಆಗಿ, ನಾನು ಇನ್ನೊಂದ್ಸತಿ ಹೇಳಕ್ ಬಯಸ್ತೀನಿ, ಒನ್ ಸೈಡೆಡ್ ಆಗಿ ಗೆದ್ದಿದ್ದೀವಿ. 33ರಲ್ಲಿ 27 ಬಿದ್ದಿದೆ ನಮ್ಗೆ. ಇದು ಒಂದು ಐತಿಹಾಸಿಕ ಗೆಲುವು ಮಾಡಿ ತಂದಿದ್ದಾರೆ ನಮ್ಮ ಕ್ಷೇತ್ರ ಸಲುವಾಗಿ. ಅವ್ರಿಗೂ ನಾನು ಅಭಿನಂದನೆ ಕೊಡ್ತೀನಿ. ಅದೇ ರೀತಿಯಾಗಿ ನಮ್ಮ ಪಕ್ಷದ ಹಿರಿಯರಾಗಿರುವಂತಹ ಮಾಜಿ ಮಂತ್ರಿಗಳು ರಾಜಶೇಖರ್ ಪಾಟೀಲ್ ಅವ್ರ ಮಾರ್ಗದರ್ಶನದಲ್ಲಿ, ಭೀಮರಾವ್ ಪಾಟೀಲ್ ಅವ್ರ ಮಾರ್ಗದರ್ಶನದಲ್ಲಿ, ವೀರಣ್ಣ ಪಾಟೀಲ್ ಅವ್ರ ಮಾರ್ಗದರ್ಶನದಲ್ಲಿ, ಚಂದ್ರಶೇಖರ್ ಪಾಟೀಲ್ ಅವ್ರ ಮಾರ್ಗದರ್ಶನದಲ್ಲಿ ಏನು ನಮ್ಗೇನು ಹೇಳ್ಕೊಟ್ಟಿದ್ರು, ಯಾವ ರೀತಿಯಾಗಿ ನಾವು ಎಲೆಕ್ಷನ್ ಲಡಾಯಿಸ್ಬೇಕು, ಯಾವ ರೀತಿಯಾಗಿ ನಮ್ಮ ಜನ ಹತ್ರ ಹೋಗಿ ಅವರು ಮನೆ ಒಲಿಕೆ ಅವ್ರಿಗೆ ಮಾಡ್ಕೋಬೇಕು, ಅವ್ರಿಗೆ ಹೋಗಿ ಯಾವ ರೀತಿಯಾಗಿ ನಾವು ಕೆಲಸ ಮಾಡ್ತೀವಿ, ಬರ್ತಕ್ಕಂಥ ದಿನದಲ್ಲಿ ನಿಮ್ ಬೆನ್ನೆಲುಬಾಗಿ ಇರ್ತೀವಿ ಅಂತ ಹೇಳಿಬೇಕು. ಅವ್ರಿಗೆ ಹೋಗಿ ಎಲ್ಲ ತಿಳಿಸಿದಾಗ ಅವರೆಲ್ಲ ಕಲ್ತ್ಬಿಟ್ಟು ನಮ್ಮನ್ನ ವಿಶ್ವಾಸದಿಂದ 27 ಡೆಲಿಗೇಟ್ಸ್ ನಮ್ಮ ಪರ ವೋಟ್ ಹಾಕಿ ನಮ್ಮ ಗೆಲ್ಸಿದ್ದಾರೆ. ಅವರಿಗೂ ಎಲ್ಲ ಇವತ್ತಿದು ಇದು ಗೆಲುವು ಬರೀ ಉಮೇಶ್ ಕುಲಕರ್ಣಿದಿಲ್ಲ, ಇದು ಪೂರಾ ತಾಳ್ಮಡ್ಗಿ ಕ್ಷೇತ್ರ, ತಾಳ್ಮಡ್ಗಿದು ಜನತೆದ ಗೆಲುವಿದೆ. ಅದು ಹುಮ್ನಾಬಾದಿನ ಮಹಾಜನತೆದ ಗೆಲುವಿದೆ. ಅದೇ ರೀತಿಯಲ್ಲಿ ನೋಡ್ತಾ ಹೋದ್ರೆ ನಮ್ಮೆಲ್ಲ ರೈತರು, ಇದೆಲ್ಲ ಏನ್ PKPS ಸೊಸೈಟಿಯಿಂದ ಡೆಲಿಗೇಟ್ಸ್ ಬಂದರೆ ಎಲ್ಲರೂ ರೈತರು ಪರಾಗ್ ಬಂದಿದ್ದವರು ಎಲ್ಲರದು ವಿಶ್ವಾಸ ಇವ್ರ ಮೇಲಿದೆ. ಎಲ್ಲರೂ ಇವ್ರ ಪರ ಇರ್ತೀವಿ ಅಂತ ಹೇಳಿ ಹೇಳಿ ವಿಶ್ವಾಸ ಇಟ್ಕೊಂಡು ಬಂದಿದ್ದಾರೆ. ಬರ್ತಕ್ಕಂಥದ್ರಿಂದ ನಾನು ಅವ್ರ ಜೊತೆಲಿಗೆ ಈಗ ಭೀಮರಾವ್ ಪಾಟೀಲ್ ಅವ್ರು ಹೇಳಿದ್ರು, ಅವ್ರ ಹೆಗ್ಲಿಗೆ ಹೆಗ್ಲು ಕೊಟ್ಟು ಕೆಲಸ ಮಾಡಿ ನೀವು ಅಭಿಷೇಕ್ ಪಾಟೀಲ್ ಅಂತ. ಚಾಚು ತಪ್ಪಲಾರ್ದೆ ಅವ್ರ ಜೊತೆ ನಾನು ಕೆಲಸ ಮಾಡ್ತೀನಿ. ಬರ್ತಕ್ಕಂಥ ದಿವಸದಲ್ಲಿ ಬರೀ ತಾಳ್ಮಡ್ಗಿನೇ ಇಲ್ಲ, ಟೋಟಲ್ 33 ಯಾರು ನಮ್ಮ ಪರ ಮಾಡಿದ್ರು, ಯಾರು ವಿರೋಧ ಮಾಡಿದ್ರು, ಯಾರು ಅದೆಲ್ಲ ನಾವು ನೋಡಲ್ಲ. ಇವಾಗ ನಾವು ಸೆಲೆಬ್ರೇಟ್ ಮಾಡ್ತೀವಿ, ಮಾಡೋಣ. ಬರ್ತಕ್ಕಂಥದ್ದು ಇಡೀ ನಮ್ಮ ಕ್ಷೇತ್ರ ತುಂಬಾ ತಿರುಗಿ ಎಲ್ಲೆಲ್ಲಿ ನಾವು ಹೆಲ್ಪ್ ಮಾಡ್ಬೋದು ರೈತರಿಗೆ, ಯಾವ ಯಾವ ಸೊಸೈಟಿಗೆ ನಾವು ಕೆಲಸ ಕೊಡ್ಬೋದು, ಎಲ್ಲೆಲ್ಲಿ ನಾವು ಹೋಗಿ ಅವರು ಇದು ಮಾಡ್ಕೋಬೋದು, ಖಂಡಿತವಾಗ್ಲೂ ಮಾಡ್ತೀವಿ. ನಮಗೊಂದು ಬಲ ಬಂದಂಗಾಯ್ತು. ಉಮೇಶ್ ಕುಲಕರ್ಣಿ ನಮ್ಮ ಜೊತೆಲಿ ಇದ್ದಾರೆ. ನಮ್ದು ತುಂಬಾ ಖುಷಿದ್ ಮಾತಿದೆ. ಇವತ್ತು ಐತಿಹಾಸಿಕ ದಿವಸ ಇದೆ. ಇವತ್ತು ಇದೇ ರೀತಿಯಾಗಿ ತಾವು ಬೆಳೀಲಿ, ಇದೇ ರೀತಿಯಾಗಿ ನಾವು ನೀವು ಕಲ್ತು ಒಳ್ಳೆ ಹೆಸರು ತರೋಣ ನಮ್ಮ ಕ್ಷೇತ್ರಕ್ಕೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ.
ಬೀದರ್ ಹುಮನಾಬಾದ್ ತಾಲೂಕಿನ ಉಪಚುನಾವಣೆಯಲ್ಲಿ 33 ಮತಗಳು ಚಲಾವಣೆಯಲ್ಲಿದ್ದು, 33ರಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ 27 ಮತಗಳು ನಾನು ಪಡೆದಿದ್ದೇನೆ. ಈ ಮತ ಹಾಕಿದಂತ ನನ್ನ 27 ಡೆಲಿಗೇಟ್ಸ್ಗಳಿಗೆ ನಾನು ತುಂಬಾ ಹೃದಯದಿಂದ ಧನ್ಯವಾದ ಹೇಳುತ್ತೇನೆ. ಹಾಗೂ ವಿಶೇಷವಾಗಿ ನಮ್ಮ ಪಾಟೀಲ್ ಪರಿವಾರ ಹುಮನಾಬಾದ್ ನನ್ನ ಗೆಲುವಿಗೆ ಕಾರಣರಾದಂಥರು ಮಾಜಿ ರಾಜಶೇಖರ್ ಪಾಟೀಲ್, ಮಾಜಿ ಸಚಿವರು ರಾಜಶೇಖರ್ ಪಾಟೀಲ್, ಚಂದ್ರಶೇಖರ್ ಪಾಟೀಲ್, ಭೀಮರಾವ್ ಪಾಟೀಲ್, ಈರಣ್ಣ ಪಾಟೀಲ್ ಹಾಗೂ
ಬರ್ರಿ ಗೌಡ್ರೆ, ಬರ್ರಿ ಗೌಡ್ರೆ.
ಬ್ಯಾಂಕಿನ ಅಧ್ಯಕ್ಷರು ಅಮರ್ ಖಂಡ್ರೆ ಅವರು, ಉಪಾಧ್ಯಕ್ಷರಾದಂತ ಅಭಿಷೇಕ್ ಪಾಟೀಲ್ ಅವರ ಆಶೀರ್ವಾದದಿಂದ ಇವತ್ತು ನಾನು ಈ ಚುನಾವಣೆಯನ್ನು ಭರ್ಜರಿ ಮತದಿಂದ 26 ಮತ್ತು 27 ಮತಗಳಿಂದ ಜಯಗಳಿಸಿದ್ದೀನಿ ಅಂತ ಹೇಳ ಬಯಸ್ತೀನಿ ಅಷ್ಟೇ.
ಎಷ್ಟು ಡೈರೆಕ್ಟರ್ ಇದ್ರು ಸರ್?
33
33 ಡೈರೆಕ್ಟರ್.
ಹುಮನಾಬಾದ್ ತಾಲೂಕಿನ 33 ಡೆಲಿಗೇಟ್ಸ್ ಇದ್ದರು.
ಇಲ್ಲಿ ಡೈರೆಕ್ಟರ್ಗಳು ಎಷ್ಟರ? ಇಲ್ಲಿ
27 ಜನ ಸಪೋರ್ಟ್ ಮಾಡಿದ್ದಾರೆ.
ಸಪೋರ್ಟ್ ಮಾಡಿದ್ದಾರೆ.
ಇಲ್ಲ, ಟೋಟಲ್ ಡಿಸಿಸಿ ಬ್ಯಾಂಕ್ ಅಂತ ಅವ್ರ ಅದಕ್ಕೆ ಹೇಳತ್ತಾರ.
ಅದು ಏನ್ 33.
ಆಯ್ತಾಯ್ತು.
ಹೌದು.
ಈಗ ಇವ್ರ ಸರ್ ಹೇಳಿದಾಗ ನಾರಾಯಣರಾವ್ ಆದ್ಮೇಲೆ ನೀವೇ ಬರ್ರಿ
ಹೌದು ಹೌದು.
ಈ ಬ್ರಾಹ್ಮಣ ಸಮಾಜದಾಗ ನಾರಾಯಣರಾವ್ ನಂತರ ಇವರೇ.
ಬ್ರಾಹ್ಮಣ ಸಮುದಾಯ. ಏನ್ ಹೇಳ್ತೀರಿ ಮುಂದೆ ಇನ್ನೇನ್ ಕೆಲ್ಸಗಳಾಗ?
ಏನಿಲ್ಲ, ಏನ್ ನಮ್ಮ ಸಾಹೇಬ್ರು ಇದ್ದಾರ, ಅಧ್ಯಕ್ಷರಿದ್ದಾರ, ಉಪಾಧ್ಯಕ್ಷರಿದ್ದಾರ. ಸರ್ಕಾರದಿಂದ ಬರೋದು ಸೌಲಭ್ಯಗಳನ್ನು ರೈತರಿಗೆ, ಎಲ್ಲರಿಗೆ ರೈತರಿಗೆ ಏನ್ ಸೌಲಭ್ಯಗಳು ಇರ್ತಾವ ಅವು ಮುಟ್ಟಿಸಂತ ಪ್ರಯತ್ನ ಮಾಡ್ತೇವೆ ಸಾಹೇಬ್ರ ಆಶೀರ್ವಾದದಿಂದ. ಅದು ರಾಜಶೇಖರ್ ಪಾಟೀಲ್, ಭೀಮರಾವ್ ಪಾಟೀಲ್, ಚಂದ್ರಶೇಖರ್ ಪಾಟೀಲ್ ಮತ್ತೆ ನಮ್ಮ ಅಭಿಷೇಕ್ ಪಾಟೀಲ್ ಅವರ ಆಶೀರ್ವಾದ ಸಾಹೇಬ್ರಲ್ಲಿಂದ ನಾವು ಏನ್ ರೈತರಿಗೆ ಏನ್ ಅನುಕೂಲ ಮಾಡ್ಬೇಕು ಅದು ಮಾಡ್ಕೊಡ್ತೇವೆ ಅಷ್ಟೇ.
ನಿಮ್ಮ ಹೆಸರು?
ಉಮೇಶ್ ಕುಲಕರ್ಣಿ, ತಾಳ್ಮಡಿಗಿ.
ಈ ಒಂದು ಡಿಸಿಸಿ ಬ್ಯಾಂಕ್ ನಿರ್ದೇಶಕರ ಚುನಾವಣೆಯಲ್ಲಿ ನಮ್ಮ ಒಂದು ಉಮೇಶ್ ಕುಲಕರ್ಣಿ ತಾಲ್ಮಾಡ್ಗಿ ಅವರಿಗೆ ಒಂದು ಭರ್ಜರಿ ಜಯ ಆಗಿದೆ. ಅವರಿಗೆ ನಾನು ಭೀಮರಾವ್ ಪಾಟೀಲ್ ಮತ್ತು ರಾಜಶೇಖರ್ ಪಾಟೀಲ್ ಮಾಜಿ ಮಂತ್ರಿಗಳು ಮತ್ತು MLC ಆದ ಶ್ರೀ ಚಂದ್ರಶೇಖರ್ ಪಾಟೀಲಿಗೆ ಅವರಿಗೆ ನಾನು ಬ್ರಾಹ್ಮಣ ಸಮಾಜದ ಪರವಾಗಿ ನನ್ನ ಕೃತಜ್ಞತೆ ಸಲ್ಲಿಸ್ತೇನೆ. ಇವತ್ತಿನ ದಿವಸ ಒಂದು ನಾರಾಯಣ ಮನಳ್ಳಿ ನಂತರ ಶ್ರೀಧರ್ ರಾವ್ ಬಸವಕಲ್ಯಾಣ ಅವರು ಪರ್ತಾಪುರ ನಂತರ ಇವತ್ತು ಯಾರಾದರೂ ಆಗಿದ್ದಾರೆ ಬ್ರಾಹ್ಮಣ ಸಮಾಜ ಪರವಾಗಿ ಅಂದ್ರೆ ಇವತ್ತು ಉಮೇಶ್ ಕುಲಕರ್ಣಿ ಆಗಿದ್ದಾರೆ. ಅವರಿಗೆ ನಾನು ತುಂಬಾ ಹೃದಯದ ಧನ್ಯವಾದ ಹೇಳ್ತೇನೆ ಪಾಟೀಲ್ ಪರಿವಾರ ಅವರಿಗೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಈ ನಿಮ್ಮ ಮುಖಾಂತರ. ನಮಸ್ಕಾರ. ನಮ್ಮ ಹೆಸರು ಮನೋಹರ್ ದಂಡೆ ಮತ್ತು ನನ್ನ ಸಂಗಡಿಗರು ಎಲ್ಲರೂ ಇದ್ದಾರೆ. ನಮ್ಮ ಮಾಜಿ ನಮ್ದು ಅಧ್ಯಕ್ಷರಿದ್ದಾರೆ ರಮೇಶ್.
ನಾನು ರಮೇಶ್ ಕುಲಕರ್ಣಿ. ಇವತ್ತ ನಮ್ಮ ಬ್ರಾಹ್ಮಣ ಸಮಾಜಕ್ಕೆ ತುಂಬಾ ಖುಷಿಯಾಗಿದೆ. ನಾರಾಯಣರ ಮನ್ನಾಳಿ ಆದ ನಂತರ ಈ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿ ನಮ್ಮವರೇ ಆದ ಶ್ರೀ ಉಮೇಶ್ ಕುಲಕರ್ಣಿ ಅವರು ಭರ್ಜರಿ ಮತದಿಂದ ಆಯ್ಕೆಗೊಂಡಿದ್ದಾರೆ. ಒಟ್ಟು 33 ಮತಗಳಲ್ಲಿ 27 ಮತಗಳನ್ನ ಉಮೇಶ್ ಕುಲಕರ್ಣಿ ಅವರು ಪಡೆದಿರುವುದು ಇದು ತುಂಬಾ ಹೆಮ್ಮೆಯ ಸಂಗತಿ. ನಮ್ಮ ಬ್ರಾಹ್ಮಣ ಸಮಾಜದಿಂದ ಅವರಿಗೆ ತುಂಬಾ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ನಾನು ರಮೇಶ್ ಕುಲಕರ್ಣಿ.